ಈ ವಿಡಿಯೋ ಮುಖಾಂತರ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಏನು ಅಂದರೆ, ನೀವು ಆಯುರ್ವೇದಿಕ್ ಯೂಸ್ ಮಾಡ್ತಿದ್ದೀರಾ ಪಿಗ್ಮೆಂಟೇಷನ್ಗೆ, ಪ್ಲೀಸ್ ಅದನ್ನೇ ಕಂಟಿನ್ಯೂ ಮಾಡಿ. ಮಧ್ಯ ಇಂಗ್ಲೀಷ್ ಮೆಡಿಸಿನ್ ತರಕ್ಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಇಂಗ್ಲೀಷ್ ಮೆಡಿಸಿನ್ ತರಬೇಡಿ, ರಿವರ್ಸ್ ಎಫೆಕ್ಟ್ ಆಗೋಗುತ್ತೆ, ಮುಖ ಹಾಳಾಗೋಗುತ್ತೆ. ಸೊ ನಲಪರಂ ತುಂಬ ಜನಕ್ಕೆ ಆಗ್ಬರ್ತಿದೆ, 90%. ಗಾಡ್ಸ್ ಗ್ರೇಸ್, ಅದನ್ನೇ ಯೂಸ್ ಮಾಡಿ, ಚೇಂಜ್ ಏನು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಈ ಪಾಯಿಂಟ್ನ ಕ್ಲಿಯರ್ ಮಾಡ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಇಂಗ್ಲೀಷ್ ಮೆಡಿಸಿನ್ಸ್ ಮಧ್ಯ ಇನ್ವಾಲ್ವ್ ಆಗಬಾರ್ದು. ಅಕಸ್ಮಾತ್ ನೀವು ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಳ್ತಿದ್ರೆ ಆಯುರ್ವೇದಿಕ್ನ ಇನ್ವಾಲ್ವ್ ಮಾಡ್ಕೊಂಬೇಡಿ, ಫೈನ್. ಇದನ್ನು ನಾನು ಕ್ಲಿಯರ್ ಆಗಿದ್ದೀನಿ. ಈ ಮಾತು ಯಾಕೆ ಹೇಳಿದೆ ಅಂದರೆ, ಕೆಲವೊಂದು ರೀಸನ್ಸ್ ಇದೆ, ಓಕೆನಾ? ಅಕಸ್ಮಾತ್ ಮುಖ ಏನಾರು ಆ ಥರ ಆಯಿತು, ಇವಾಗ ಇದು ಆಯುರ್ವೇದಿಕ್ ತೊಗೊಳ್ತಿದ್ವಿ, ಸಡನ್ನಾಗಿ ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಂಡ್ಬಿಟ್ವಿ, ಮುಖ ಹಾಳಾಗೋಯ್ತು ಅನ್ನೋರಿಗೆ ಒಂದೇ ಒಂದು ರೆಮಿಡಿ ಏನು ಅಂದರೆ, 2-3 ದಿನ, ಆಲ್ಮೋಸ್ಟ್ ನಾನೊಂದು ವೀಕೇ ಹೇಳ್ತೀನಿ, 1 ವೀಕ್ ಯಾವುದೂ ಹಾಕ್ಬೇಡಿ. ಐದರ್ ಆಯುರ್ವೇದಿಕ್ ಹಾಕಬೇಡಿ, ಐದರ್ ಇಂಗ್ಲೀಷ್ ಮೆಡಿಸಿನ್ಸ್ ಹಾಕಬೇಡಿ. ಸುಮ್ಮನೆ ಮುಖ ನೀಟಾಗಿ ತೊಳೆದು ಪ್ಲೇನ್ ವಾಟ್ರಲ್ಲಿ ಸುಮ್ಮನೆ ಇದ್ದುಬಿಡಿ, ಏನೂ ಹಾಕೋದು, neither a face pack not a face cream, ಏನು ಬೇಡ. ಮುಖ ಅದ್ರದ್ದು ಆಗದೇ ವಾಪಸ್ ಬರುತ್ತೆ, ಅಲ್ಲಿವರೆಗೂ ಟೈಮ್ ಕೊಡಿ, ಓಕೆನಾ? ಸೊ ದಯವಿಟ್ಟು ಆಯುರ್ವೇದಿಕ್ ಮಾಡುವಾಗ ಆಯುರ್ವೇದಿಕ್ ಮಾಡಿ, ಇಂಗ್ಲೀಷ್ ಮೆಡಿಸಿನ್ ಮಾಡುವಾಗ ಇಂಗ್ಲೀಷ್ ಮೆಡಿಸಿನ್ ಮಾಡಿ, ಎರಡು ಕ್ಲಬ್ ಮಾಡಬೇಡಿ. ಇದು ನಾನು ಕ್ಲಿಯರಾಗಿ ಹೇಳಿದ್ದೀನಿ, ಓಕೆ? ಈ ಪಾಯಿಂಟ್ ಹೇಳಬೇಕಾಯಿತು, ಹೇಳಿದ್ದೀನಿ. ನೆಕ್ಸ್ಟು ಇವತ್ತಿನ ವೀಡಿಯೋಗೆ ಬರೋಕ್ಕಾದ್ರೆ, ಇವತ್ತಿನ ವೀಡಿಯೋ ಜಾದು ಅಂತಲೇ ಹೇಳ್ತೀನಿ. ನಮ್ಮ ಪ್ಯಾರಾಚೂಟ್ ಜಾದು ಜೊತೆಗೆ ನಮ್ಮ ಕೇಸರಿ ಬಳಸಿದ್ದೀನಿ. ವೀಡಿಯೋಲಿ ನೋಡಿದ್ರಿ ಅಲ್ವಾ, ಕೇಸರಿ ಬಳಸಿ ಪ್ಯಾರಾಚೂಟ್ ಬಳಸಿ ಯಾವ ರೀತಿ ಇವತ್ತು ಅದ್ಭುತವಾದ ಫೇಸ್ ಪ್ಯಾಕ್ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ನೋಡಿ ಯಾವ ರೀತಿ ಆ ಕ್ರೀಮ್ನ ಮಾಡಿದ್ದೀನಿ ಅಂತ, ಓಕೆನಾ?
ಸುಮಾರು ಒಂದು ಅರ್ಧ ಚಮಚದಷ್ಟು ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ, ಹಾಲು ಹಾಕೋಂಗಿಲ್ಲ ಫ್ರೆಂಡ್ಸ್. ಇದಕ್ಕೆ ನಾನು 4ರಿಂದ 5 ನಮ್ಮ ಕೇಸರಿ ದಳಗಳನ್ನ ಹಾಕ್ಕೊಳ್ತಿದ್ದೀನಿ. ಈಗ ಲಾಸ್ಟ್ 2-3 ಡೇಸ್ ಮುಂಚೆ ಇದ್ರದ್ದು ಶೇರ್ ಮಾಡಿದ್ದೀನಿ, ಪ್ರಾಡಕ್ಟು ಎಲ್ಲಿ ಸಿಗುತ್ತೆ, ಎತ್ತ, ಎಷ್ಟು ಅಮೌಂಟು, ಕ್ವಾಂಟಿಟಿ ಎಷ್ಟು ಕೊಡ್ತಾರೆ, ಎಕ್ಸ್ಟ್ರಾ ಎಷ್ಟು ಕೊಡ್ತಾರೆ ಅಂತ, ಓಕೆನಾ? ಯಾರಿಗಾದ್ರೂ ಲಿಂಕ್ ಬೇಕಿದ್ದರೆ ಕೇಳಿ ಕೊಡ್ತೀನಿ. ಒಂದು 5 ನಿಮಿಷ ಇದನ್ನು ರೋಸ್ ವಾಟ್ರಲ್ಲಿ ನೆನೆ ಹಾಕ್ಕೊಳ್ಬೇಕು ಕೇಸರಿನ. 5 ನಿಮಿಷ ಆದಮೇಲೆ ಕಲರ್ ಹೆಂಗೆ ಚೇಂಜ್ ಆಗುತ್ತೆ ಅಂದರೆ, ಇದಕ್ಕೆ ಒಳ್ಳೆ ಕೇಸರಿ ಆದರೆ ನಂಬರ್ 1 ಕಲರ್ ಚೇಂಜ್ ಆಗುತ್ತೆ. ಕ್ವಾಲಿಟಿ ಬ್ರ್ಯಾಂಡ್ ಮೇಲೆ ಹೋಗಿ ತುಂಬ ಚೆನ್ನಾಗಿರುತ್ತೆ. ಅರೌಂಡ್ 410 ಏನೋ, 365 to 410 pay ಮಾಡಿದ್ದೀನಿ. ಇದು ಲಿಂಕ್ ಕೊಟ್ಟಿದ್ದೀನಿ, ಯಾರಿಗಾದ್ರೂ ಬೇಕಾದರೆ ಕೇಳಿ ಲಿಂಕ್ ಕೊಡ್ತೀನಿ. ಒಂದು 5 ನಿಮಿಷ ಇದನ್ನು ನೆನೆ ಹಾಕ್ಬಿಟ್ರೆ ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗುತ್ತೆ ಅಂತ. ಸೊ ಇದು ತುಂಬ ಚೆನ್ನಾಗಿದೆ ಕೇಸರಿ ಅಂತ. ಈಗ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ತಿದ್ದೀನಿ. ಒಂದು ಕಾಲು ಚಮಚದಷ್ಟು ನಾನಿಲ್ಲಿ ಸ್ಯಾಂಡ್ಲ್ವುಡ್ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಶ್ರೀಗಂಧ ಇದ್ದರೆ ಅದನ್ನು ತೇದು ಹಚ್ಕೊಳ್ಳಿ, ಅದು ಇನ್ನೂ ಇದು ಪ್ಯೂರ್ ಆಗಿರೋ ಸ್ಯಾಂಡ್ಲ್ವುಡ್ ಪೌಡ್ರು, ಓಕೆನಾ? ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಂದು 5 ನಿಮಿಷ ನೆನೆ ಹಾಕ್ಕೊಳ್ಬೇಕು ರೋಸ್ ವಾಟ್ರು ಮತ್ತು ಕೇಸರಿ ದಳಗಳನ್ನ, ಆವಾಗಲೇ ನಿಮ್ಗೆ ಒಳ್ಳೆ ಕಲರ್ ಬರೋದಿದು, ಓಕೆನಾ? ಬನ್ನಿ ಈಗ ಅಪ್ಲೈ ಮಾಡೋಣ.
ಎಲ್ಲ ಯಾವ ರೀತಿ ಪ್ಯಾಕ್ ರೆಡಿ ಮಾಡಿದ್ದೀನಿ ಅಂತ. ಅದು ಕೇಸರಿ ಹಾಕಿದ್ದೀನಿ. ಕೇಸರಿನ ನಾನು ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಒರಿಜಿನಲ್ ಕೇಸರಿ, ಜಿನೈನ್ ಕೇಸರಿ, ಬೆಸ್ಟ್ ಕ್ವಾಲಿಟಿ ಕೇಸರಿ, ಟಾಪ್ ಮೋಸ್ಟ್ ಕೇಸರಿ ಅಂತ ಅಂದರೆ ಅದು ಕಲರ್ ಬಿಟ್ಕೊಳ್ಳುತ್ತೆ ಅದು ರೋಸ್ ವಾಟ್ರಲ್ಲಿ ಅಲ್ವಾ? ಸೊ ಅದು ಟಾಪ್ ಮೋಸ್ಟ್ ಅಂತಲೇ ಹೇಳ್ತೀನಿ. ಇವಾಗ ನಾನು 1 ಚಮಚದಷ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಾನಿವಾಗ ರೀಸೆಂಟಾಗಿ ಕೋಲ್ಡ್ ಪ್ರೆಸ್ ಆಯಿಲ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ. ಸೊ ಬ್ರ್ಯಾಂಡ್ ಹುಡುಕ್ತಾ ಇದ್ದೀನಿ, ಬೆಸ್ಟ್ ಆ್ಯಂಡ್ ಬೆಟರ್ದು. ಸೊ ಅದು ಇದು ತೊಗೊಂಡಿದ ತಕ್ಷಣ ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ, ಓಕೆನಾ? ಎಕೋ ಫ್ರೆಂಡ್ಲಿ ಇರಬೇಕು, ಬಜೆಟ್ ಫ್ರೆಂಡ್ಲಿ ಇರಬೇಕು ನನಗೆ. <laughs> ಸೊ ಇದು ನ್ಯಾಚುರಲ್ ಬ್ಲೀಚ್, ನ್ಯಾಚುರಲ್ ಮಾಯ್ಶ್ಚರೈಸರ್. ದಯವಿಟ್ಟು ಎರಡು ಮೆಡಿಸನ್ನ ಮಿಕ್ಸ್ ಮಾಡಬೇಡಿ ಫ್ರೆಂಡ್ಸ್, ಪ್ಲೀಸ್. ಆಯುರ್ವೇದಿಕ್ ಆಯುರ್ವೇದಿಕ್ ಆಯಿತು, ಇಂಗ್ಲೀಷ್ ಇಂಗ್ಲೀಷ್ ಆಯಿತು, ಆಯಿತಾ? ಸೊ ಒಂದು ಜಸ್ಟ್ 2 ಮಿನಿಟ್ಸ್ ಹಾಕ್ಕೊಂಡಿದ್ದೀನಿ. ಈಗ ನಮ್ಮ ಅದ್ಭುತವಾದ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ಈ ಪ್ಯಾಕ್ಗೆ ನಾನು ಮುಲ್ತಾನಿ ಮಿಟ್ಟಿ ಮತ್ತು ಸ್ಯಾಂಡ್ಲ್ವುಡ್ನ ಮಿಕ್ಸ್ ಮಾಡಿದ್ದೀನಿ. ಈ ಪ್ಯಾಕ್ ಏನು ಕಲಿಸ್ಕೊಂಡೆ. ಅನಿತಾ ಜಗದೀಶ್ ಮ್ಯಾಮ್, ನೀವು ನನಗೆ ರಿಪ್ಲೈಯೇ ಮಾಡಿಲ್ಲ. ಎಷ್ಟು ವರ್ಷದಿಂದ ಇದೆ ನಿಮಗೆ ಪಿಗ್ಮೆಂಟೇಷನು, ವಾಸಿ ಆಗಿದೆ ಅಂತ, ವಾಸಿ ಆಗ್ತಿದೆ ಅಂತ ಹಾಕಿದ್ರ? ನನಗೆ ಸ್ವಲ್ಪ ಫೀಡ್ಬ್ಯಾಕ್ ಕೊಡಿ, ಎಷ್ಟು ವರ್ಷದಿಂದ ಅಂತ ಇದೆ ಅಂತ. ಮತ್ತು ನಿರ್ಮಲಾ ಮ್ಯಾಮ್ ಅಂತ ಅಂದ್ಕೊಳ್ತೀನಿ. ಮ್ಯಾಮ್, ನಿಮಗೆ ತುಂಬ ವರ್ಷದ ಪಿಗ್ಮೆಂಟೇಷನ್ ಇದೆ ಅಂತ ಹೇಳ್ತಿದ್ರೆ ಫಸ್ಟು ನಲಪರ ಮಾಡಿ ತಗೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ. ನೀವು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದ್ರೂ ನಿಮಗೇನು ಅಪ್ಲಿಕೇಶನಲ್ಲಿ ನಿಮಗೇನು ತೊಂದರೆ ಆಗಲಿಲ್ಲ, ಕಂಟಿನ್ಯೂ ಮಾಡ್ಬೋದು ಅಂದರೆ ಮಾಡಿ, ಓಕೆನಾ? ತಿಕ್ಕಾಗೆ ಹಾಕಿದ್ದೀನಿ. ಇದು ಒಂದು ಅರ್ಧ ಚಮಚದಷ್ಟು ನಾನು ಮುಲ್ತಾನಿ ಮಿಟ್ಟಿ ಹಾಕಿದ್ದೀನಿ. ಕೇಸರಿ ನೋಡಿ ಯಾವ ರೀತಿ ಇದೆ ಅಂತ, ಕೇಸರಿ ಇದೆ, ನಮ್ಮ ಸ್ಯಾಂಡ್ಲ್ವುಡ್ ಪ್ಯಾಕ್ ಇದೆ. ಇದು ಇನ್ಸ್ಟೆಂಟ್ ಗ್ಲೋ. ನಾನು ಇನ್ಸ್ಟೆಂಟ್ ವೈಟ್ನಿಂಗ್ ಬೆಳ್ಳಗಾಗ್ತಾರೆ ಅಂತ ಹೇಳ್ತಿಲ್ಲ, ಗ್ಲೋ, ಶೈನಿಂಗ್, ಬ್ರೈಟ್ನಿಂಗ್ ಸ್ಕಿನ್ ಆ ಥರ ಆಗುತ್ತೆ. ಯಾವಾಗ ನಾನು ವೈಟ್ನಿಂಗ್ ಅಂದಿದ ತಕ್ಷಣ ಇದು ಏನಂದರೆ ಕಾನ್ಸೆಪ್ಟ್ ಆಫ್ ವೈಟ್ ಅಂದರೆ ಫಾರಿನರ್ಸ್ ಕಮೆಂಟ್ ಹಾಕಿದ್ರು, ಬೆಳ್ಳಕ್ಕೆ ಅಂದರೆ ಫಾರಿನರ್ಸ್ ಥರ. ಫಾರಿನರ್ಸ್ ಬೆಳ್ಳಕ್ಕೆ ನಾವು ಹಾಕತ್ತಾ? ಅವ್ರ ಫುಡ್ ಹ್ಯಾಬಿಟ್ಸು, ಅವರಿರೋ ಕ್ಲೈಮೇಟು ಅದು ಅವ್ರಿಗೆ ಸರಿ. ನಾವಿರೋ ಕ್ಲೈಮೇಟಲ್ಲಿ ಆ್ಯಕ್ಚುಲಿ ನೋಡೋಕಂದ್ರೆ ಫಾರಿನರ್ಸ್ಗಿಂತ ನಾವೇ ತುಂಬ ಚೆನ್ನಾಗಿದ್ದೀವಿ. ಫೀಚರ್ಸ್ ಚೆನ್ನಾಗಿದೆ ಇಂಡಿಯನ್ ಪೀಪಲ್ಗೆ ಅಲ್ವಾ? ಸೊ ಇದು ಒಂದು 8 ನಿಮಿಷ ಆಗಲಿ, ಸೆಮಿ ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಆಲ್ಮೋಸ್ಟ್ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ಮೊದಲೇ ಹೇಳ್ತಿದ್ದೀನಿ, ನಿಮ್ಮದು ಹೀಟ್ ಬಾಡಿ ಅಂದರೆ ವೀಕ್ಲಿ ಒನ್ಸ್, 15 ಡೇಸ್ ಒನ್ಸ್ ಹಂಗೆ ಯೂಸ್ ಮಾಡಿ, ಓಕೆನಾ? ನಂದು ಹೀಟ್ ಬಾಡಿ, ಬಟ್ ನಾನು ಮೊದಲೇ ಹೇಳ್ದಂಗೆ ವೀಡಿಯೋಲಿ ನಾನು ಲಾವಂಚ ನೀರು ಕುಡಿತೀನಿ. ಸೊ ಬಾಡಿ ಕೂಲಾಗಿ ಇಟ್ಕೊಳ್ತೀನಿ ನಾನು. ಪ್ರತಿ ಸಲ ವೀಡಿಯೋ ಮಾಡುವಾಗಲೂ ಹೇಳ್ತೀನಿ, ಬಾಡಿನ ಕೂಲಾಗಿ ಇಟ್ಕೊಳ್ಳಿ. ಎಸ್ಪೆಷಲಿ ಲೇಡೀಸ್ಗಿಲ್ವಾ ಬಾಡಿ ಹೀಟ್ ಇದ್ದೇ ಇರುತ್ತೆ. ಸೊ ಏನು ಅಂದರೆ ಗ್ರೇ ಹೇರ್ಸು, ಪಿಗ್ಮೆಂಟೇಷನ್ನು ಮತ್ತು ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸು ಎಲ್ಲ ಹೀಟಿಂದನೇ ಜಾಸ್ತಿ ಬರೋದು.
ಸೊ ದಿನ ಎಳ್ನೀರು ಅಫೋರ್ಡ್ ಮಾಡೋಕ್ಕಾಗಲ್ಲ. ಒಂದು ಎಳ್ನೀರು 60 ರೂಪಾಯಿ ಇರುತ್ತೆ, ಮಿನಿಮಮ್ ಒಂದು 40 ರೂಪಾಯಿ ಇರುತ್ತೆ ಅಲ್ವಾ? ಸೊ ಲಾವಂಚ ಬೇರು ತಂದಿಟ್ಕೊಳ್ಳಿ, 25 ರೂಪಾಯಿ ಅದೊಂದು ಪ್ಯಾಕೆಟು. ನಾ ಹೇಳಿದ್ದೀನಿ, ದಿನ ಕುಡಿಬೋದು, ಅದಕ್ಕೇನು ಪ್ಯಾಚ್ ಟೆಸ್ಟ್ ಏನು ಬೇಡ. ಬಟ್ ಚೆನ್ನಾಗಿ ವಾಶ್ ಮಾಡಿರಬೇಕು, ಅದು ಎಲ್ಲೆಲ್ಲಿ ಹಾಕಿರ್ತಾರೋ ಗೊತ್ತಿರೋಲ್ಲ, ಆಯಿತಾ? ಎಲ್ಲ ಗಂದಿಗೆ ಅಂಗಡೀಲಿ ಸಿಗುತ್ತೆ, ತಂದಿಟ್ಕೊಂಡು ಕುಡೀರಿ. ನೋಡಿ, ನಿಮಗೆ ಗ್ಲೋ ಎಲ್ಲ ಬರುತ್ತೆ ಇದರಲ್ಲಿ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ನಿಮ್ಗೆ ಇನ್ನೇನಾರು ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಕೊಬ್ಬರಿ ಎಣ್ಣೆ ಎಲ್ಲರಿಗೂ ಆಗುತ್ತಲ್ವ, ಏನೂ ಅಲರ್ಜಿ ಇಲ್ಲ. ಇದು ಬದಲು ಬಾದಾಮಿ ಎಣ್ಣೆ ಇದ್ದರೆ ಅದು ಹಾಕ್ಕೊಳ್ಳಿ, ಪರವಾಗಿಲ್ಲ, ತೊಂದರೆ ಇಲ್ಲ, ಓಕೆನಾ? ಸೊ ಎಸೆನ್ಷಿಯಲ್ ಆಯಿಲ್ ಇದ್ದರೆ ಅದು ಯೂಸ್ ಮಾಡ್ಕೊಳ್ಳಿ, ಅದು ನಿಮ್ಗೆ ಸೂಟ್ ಆದರೆ ಮಾತ್ರ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಾನು ಹೇಳ್ದಂಗೆ ಆಯುರ್ವೇದಿಕ್ ಇರೋರು ಆಯುರ್ವೇದಿಕ್ ಬಳಸಿ, ಇಂಗ್ಲೀಷ್ ಮೆಡಿಸನ್ ಇಂಗ್ಲೀಷ್ ಬಳಸಿ, ಮೆಡಿಸನ್ ಬಳಸಿ, ದಯವಿಟ್ಟು ಎರಡು ಕಂಬೈನ್ ಮಾಡಬೇಡಿ. If at all ನಿಮಗೆ ಪಿಗ್ಮೆಂಟೇಷನ್ ಹೋಗ್ತಿದೆ ಅಂತ ಸುಮಾರು ಜನ ನಂಗೆ ಕಮೆಂಟ್ಸ್ ಹಾಕ್ತಿದ್ದಾರಲ್ಲ, ದಯವಿಟ್ಟು ಅಂಥವ್ರಿಗೆ ಹೇಳ್ತಿದ್ದೀನಿ, ಮತ್ತೆ ಇಂಗ್ಲೀಷ್ ಮೆಡಿಸನ್ನ ಓಪನ್ ಮಾಡಬೇಡಿ, ಆಯುರ್ವೇದಿಕ್ಗೆ ಕಂಟಿನ್ಯೂ ಮಾಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಅದ್ಭುತವಾದ ಗ್ಲೋ. ಸೊ ಕೇಸರಿ ಲಿಂಕ್ ಸುಮಾರು ಜನ ಕೇಳ್ತಿದ್ದೀರಾ, ಇವತ್ತು ಪಿನ್ ಮಾಡಿಬಿಡ್ತೀನಿ ಕೇಸರಿ ಲಿಂಕ್ನ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಾಳೆ ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಹೋಗಲ್ಲ.